ಕುಂಚಿಟಿಗರ ಜನಾಂಗ ಮಹಾರಾಜ ಕೃಷ್ಣರಾಜ ನಾಲ್ವಡಿ ಕೃಷ್ಣರಾಜ ಒಡೆಯರಿಂದ ಕುಂಚಿಟಿಗ ಜನಾಂಗ ಸಪ್ರೇಟ್ ಒಂದು ಸ್ವತಂತ್ರ ಜಾತಿ. ಅದು ಯಾವ ಜಾತಿನಲ್ಲೂ ಮಿಂಗಲ್ ಆಗಿಲ್ಲ. ಇತ್ತೀಚೆಗೆ ಏನೇನೋ ಆಗಿ ಯಾವ್ದು ಗೊತ್ತಿಲ್ಲದೆ, ಇವೆಲ್ಲ ಅಂಕಿಅಂಶಗಳು ಗೊತ್ತಿಲ್ಲದೆ, ಇತಿಹಾಸ ಗೊತ್ತಿಲ್ಲದೆ ಕೆಲವರು ಗ್ರಾಮೀಣ ಪ್ರದೇಶದಲ್ಲಿ ನಾವು ಕುಂಚಿಟಿಗ, ಒಕ್ಕಲಿಗರು, ಅದು ಇದು ಆ ಪದ ಬಳಸೋದು ಬೇಡ. ನಾನು ಆಫ್ the record Vokkaliga, Kunchitiga ಅನ್ನೋದು ಕುಂಚಿಟಿಗರು ಅಂತಾರೆ. ಇವರೆಲ್ಲ ಪ್ರೇರಣೆಯಿಂದ ಕುಂಚಿಟಿಗ, ಒಕ್ಕಲಿಗ, ಕುಂಚಿಟಿಗರು ಅವರು ಇವರು ಅಂದ್ಕೊಂಡು ಹೋಗ್ತಾರೆ. ಬೇರೆ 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 ಇದರಿಂದ ಸನ್ನಿವೇಶ ಪರಿಸ್ಥಿತಿಗೆ ಅನುಗುಣವಾಗಿ ಒಂದೊಂದು ಪ್ರದೇಶದಾಗ ಒಂದೊಂದು ರೀತಿ ಹೊಂದಿಕೆ ಬಿಟ್ಟಿದ್ದಾರೆ. ಈಗೇನು ಜಾತಿ ಸಮೀಕ್ಷೆ ಬಂದಿದೆ ಸರ್ಕಾರದ ಆದೇಶದ ಪ್ರಕಾರ, ಜಾತಿ ಸಮೀಕ್ಷೆಯಲ್ಲಿ ನಾವು ಕುಂಚಿಟಿಗ ಅಂತಲೇ ಬರೆಸ್ಬೇಕು. ಈಗಾಗಲೇ ನಮ್ಮದು ಏನು ಮೈಸೂರು ಯೂನಿವರ್ಸಿಟಿ ಕುಲಶಾಸ್ತ್ರ ಅಧ್ಯಯನ ಮಾಡಿದ್ದಾರೆ. ನಾನೇ ಮನೆ ಮನೆ ಊರೂರಿಗೂ ಕರ್ಕೊಂಡೋಗಿ ತೋರಿಸಿದ್ದೀನಿ. ಆ ಕುಲಶಾಸ್ತ್ರ ಅಧ್ಯಯನದಲ್ಲಿ ನಮ್ಮ ಹೆಸರು ಪ್ರಸ್ತಾಪ ಆಗಿದೆ, ನಮ್ಮ ತಾಲೂಕಿನ ಹೆಸರು ಪ್ರಸ್ತಾಪ ಆಗಿದೆ. ಸ್ಪೀಡ್ ಆಯ್ತಾ ಏನೋ ಏನಿಲ್ಲ ಅನ್ನಿಸ್ತದೆ.
ಇಲ್ಲ, ಚೆನ್ನಾಗಿದೆ.
ಪ್ರಸ್ತಾಪ ಆಗಿದೆ. ನಾವು ಹಿಂದುಳಿದ ವರ್ಗಕ್ಕೆ ಸರ್ಕಾರನೇ ಮಾನ್ಯ, ನಮ್ಮ ಕರ್ನಾಟಕ ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರಕ್ಕೆ ನಮಗೆ OBCನಲ್ಲಿ ಮೀಸಲಾತಿ ಕೊಡಬೇಕು ಅಂತ ಪ್ರಸ್ತಾವನೆ ಮಾಡಿದೆ. ಅದಕ್ಕಾಗಿ ನಮ್ಮ ಮಠಾಧೀಶರು, ಹಿರಿಯರು, ನಮ್ಮ ಎಲೆರಾಂಪುರದ ಪೂಜ್ಯ ಹನುಮಂತ ಸ್ವಾಮೀಜಿಯವರು ಅವಿರತವಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ ಒಂದು ಭಾಗವಾಗಿ ನಾವು ಕುಂಚಿಟಿಗ ಏನು ನಾನು 22ನೇ ತಾರೀಕು ಜಾತಿ ಗಣತಿ ಮಾಡ್ತಾರೆ, ಸಮೀಕ್ಷೆ ಆರ್ಥಿಕವಾಗಿ ಜಾತಿ ಗಣತಿ ಮತ್ತು ಸಾಮಾಜಿಕ ವಾದ ಗಣತಿಯನ್ನು ಮಾಡ್ತಾರೆ. ನಾನೆಲ್ಲ ಕುಂಚಿಟಿಗರ ಕರ್ನಾಟಕ ರಾಜ್ಯದಲ್ಲಿ ವಾಸ ಮಾಡ ಈ ತಮ್ಮ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನೆಂದ್ರೆ, ಕರ್ನಾಟಕ ರಾಜ್ಯದ ಎಲ್ಲ ಜನ ಕುಂಚಿಟಿಗರು ದಯಮಾಡಿ ಕುಂಚಿಟಿಗ ಅಂತಲೇ ನಮೂದಿಸಿ ಬರ್ಸಿ ಅಂತ ಪ್ರಾರ್ಥನೆ ಮಾಡ್ತೇನೆ. ಜೊತೆಗೆ ನಮ್ಮ ತಾಲೂಕಿನಲ್ಲಿ ವಿಶೇಷವಾಗಿ ನಮ್ಮ ತಾಲೂಕಿನಾಗ ವಾಸ ಮಾಡ್ತಿರೋರು ಮತ್ತು ನಮ್ಮ ತಾಲೂಕಿನಿಂದ ಹೊರಗಡೆ ಬೇರೆ ಬೇರೆ ವೃತ್ತಿನಲ್ಲಿ ಇರೋರು ಎಲ್ಲರೂ ತಾವು ದಯಮಾಡಿ ಯಾವುದೇ ಸಂಶಯಕ್ಕೆ ಒಳಪಡದೆ, ಯಾವುದೇ ಒತ್ತಡಕ್ಕೆ ಒಳಪಡದೆ ದಯಮಾಡಿ ಕುಂಚಿಟಿಗ ಅಂತ ಬರ್ಸಿ. ನಮ್ಮ ಪ್ರಸ್ತಾವನೆ ಇನ್ನೊಂದು ವರ್ಷದಲ್ಲಿ 2 ವರ್ಷದಲ್ಲಿ ನಮ್ಗೆ OBC ಸಿಗ್ತದೆ, ಭಾಳ ಶೀಘ್ರವಾಗಿ ಸಿಗ್ತದೆ. ಕುಂಚಿಟಿಗ ಜನಾಂಗ ನಮ್ಮ ತಾಲೂಕಿನಾಗ 25,000 ರಿಂದ 30,000 ವೋಟರ್ಸ್ ಇದ್ದೀವಿ. 30-35 ಸಾವಿರ, 25,000 ಮೇಲ್ಪಟ್ಟು ವೋಟರ್ಸ್ ಇದ್ದೀವಿ. 30-35 ಸಾವಿರ ಜನಸಂಖ್ಯೆ ಇದ್ದೀವಿ. ನಾವೇನು ಕಮ್ಮಿ ಇಲ್ಲ. ಹೀಗಾಗಿ ನಮಗೆ OBC ಬರಬೇಕು ಅಂದರೆ ನಾವು ಕುಂಚಿಟಿಗ ಮೊದಲಿಂದಲೂ ಕುಂಚಿಟಿಗ ಜನಾಂಗ ಅಂತ ಸಪ್ರೇಟ್ ಇದ್ದು ನಮ್ಮ ಆಚಾರ ವಿಚಾರಗಳಲ್ಲೇ ನಮ್ಮದೇ ಶಾಸ್ತ್ರ, ನಮ್ಮದೇ ಬೇರೆ ಬೇರೆ ಪರಂಪರೆಗಳಿದೆ. ನಾವು ಯಾರ ಜೊತೆಗೂ ಮಿಂಗಲ್ ಆಗಿಲ್ಲ. ಭಾಳ ಪೂರ್ವದಿಂದಲೂ ನಾವು ಪ್ರತ್ಯೇಕ ಜನಾಂಗ ಅಂತ ಗುರುತಿಸ್ಕೊಂಡಿದ್ದೀವಿ, ನಮ್ಮ ಪೂರ್ವಜರು ಸಹ. ಹಾಗಾಗಿ ತಮ್ಮಲ್ಲಿ ಈ ಮೂಲಕ ವಿನಂತಿ ಮಾಡ್ಕೊಳ್ಳೋದೇನೆಂದರೆ, ತಮ್ಮ ಮೂಲಕ ತಾನು ಮತ್ತೊಮ್ಮೆ ಪ್ರಾರ್ಥನೆ ಮಾಡ್ಕೊಂತೀನಿ. ತಾವು ಉತ್ತಮವಾದ ಇದನ್ನು ಪ್ರಚಾರವನ್ನು ಕೊಟ್ಟು ಕುಂಚಿಟಿಗ ಅಂತಲೇ ನಮೂದಿಸಿ ಸೋಮವಾರದಿಂದ ಏನು ಸಮೀಕ್ಷೆಗೆ ಬರ್ತಾರೆ ಮನೆ ಮನೆಗೆ, ತಾವು ದಯಮಾಡಿ ಕುಂಚಿಟಿಗ ಅಂತಲೇ ಬರ್ಸಿ ಅಂತ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದೀನಿ.
ಕುಂಚಿಟಿಗ್ರೇನೆ ಏನೋ ತಾಲೂಕು ಅಧ್ಯಕ್ಷರು ಸ್ಟಾರ್ಟಿಂಗ್ ಅಲ್ಲಿ ಆಗಿದ್ರು. ಅವಾಗ ಅವರು ಒಕ್ಕಲಿಗರು ಅಂತಾನೆ ಗುರುತಿಸ್ಕೊಂಡಿದ್ರು. ಹಾಗಾಗಿ ಅವರು ಇದೇನೆ ನಾವು ಏನು ಬೇಡ ಅನ್ನೋ ಅರ್ಥದಲ್ಲಿ ಅವ್ರು ಹೇಳಿದ್ರು. ಇದಕ್ಕೆ ನೀವೇನ್ ಹೇಳ್ತೀರಾ?
ನಾವು ಒಂದೇ ಒಂದು ಮಾತು ಹೇಳ್ಬಿಡ್ತೀನಿ ಕೇಳಿ. ಅವರವ್ರ ಸ್ವಾರ್ಥಕ್ಕೆ ಅಲ್ಲೆಲ್ಲೋ ಒಕ್ಕಲಿಗರು ಅಂದ್ರೆ ಅಲ್ಲೆಲ್ಲೋ ಸ್ಥಾನಮಾನ ಸಿಗ್ಬೋದು. ನಾನು ಯಾರನ್ನು ಉದ್ದೇಶವಾಗಿ ವೈಯಕ್ತಿಕವಾಗಿ ಟೀಕೆ ಮಾಡಕ್ ಹೋಗಲ್ಲ. ಅಲ್ಲೇನೋ ಸ್ಥಾನಮಾನ ಸಿಗ್ಬೋದು. ಒಕ್ಕಲಿಗರು ಅಂದ್ರೆ ಏನೋ ಒಂದು ಸ್ಥಾನಮಾನ ಸಿಗ್ತದೆ ಅಂದ್ರೆ ಒಕ್ಕಲಿಗರು ಅಂತಾರೆ, ಇಲ್ಲ ಅಂದ್ರೆ ಕುಂಚಿಟಿಗರು ಅಂತಾರೆ. ಯಾರೋ ಒಬ್ರಿಬ್ರು ಅಲ್ಲಿ ಹೋಗಿ ವೇದಿಕೆ ಮೇಲೆ ಹೋದಾಕ್ಷಣಕ್ಕೆ ಒಕ್ಕಲಿಗರು ಅಂತ ಆಗಲ್ಲ. ಒಕ್ಕಲುತನ ಅನ್ನೋದು ತಮ್ಮೆಲ್ರಿಗೂ ಗೊತ್ತಾಗದು, ಜಾತಿನೇ ಅಲ್ಲ. ಅದನ್ನೆಲ್ಲ ಸಂಪೂರ್ಣವಾಗಿ ವಿವರಣೆ ಮಾಡೋದು ಕಷ್ಟ ಆಗ್ತದೆ.
ಬರೀ ವ್ಯವಸಾಯ.
ವ್ಯವಸಾಯ ಒಕ್ಕಲುತನ ಮಾಡೋರೆಲ್ಲ ಒಕ್ಕಲಿಗರು. ಒಕ್ಕಲಿಗರಲ್ಲಿ ವಾ ಮತ್ತೆ ಓ ಎರಡು ವಿಧ ಅದೇ ಇರ್ಬೋದು. ಅವರಲ್ಲೂ ಏನಾಯ್ತು, ಈಗೆಲ್ಲ ಯಾವುದೋ ಮಾಡ್ಕೊಂಡು ಒಕ್ಕಲಿಗರು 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 ಅಂತ ಬಂತು. ಅದರಲ್ಲೂ ಬೇರೆ ಬೇರೆ ಜಾತಿ ಇದೆ. ಒಕ್ಕಲಿಗರಲ್ಲೂ ಬೇರೆ ಬೇರೆ ಪಂಗಡ 140 150 ಉಪಪಂಗಡಗಳಿದ್ದಾವೆ. ನಮ್ದು ಉಪಪಂಗಡ ಅಲ್ಲ, ಸ್ವತಂತ್ರ ಜಾತಿ. ಅವ್ರು ಯಾರೋ ಒಬ್ರಿಬ್ರು ನಾವು ಸೇರ್ಕೊಂಡಿದ್ದೀವಿ ಅಂತ ತಕ್ಷಣಕ್ಕೆ ನಾವು ಒಕ್ಕಲಿಗರಾಗಲ್ಲ. ಒಕ್ಕಲತನ ಮಾಡ್ತೀವಿ.
ಮುಂಚೆ ನಿಮ್ಮವರ ಅವ್ರದೊಳಗೆ ಗುರುತಿಸ್ಕೊಂಡಿದ್ರ ಇಲ್ವಾ ಅದನ್ನ ಹೇಳ್ರಿ.
ಯಾರು ಅಂತ ನನಗೆ ಸರಿಯಾಗಿ ಗೊತ್ತಿಲ್ಲ,
ಸರ್, ಅವಾಗ ಇದು ಇದು
ಅದ್ರ ಬಗ್ಗೆ ಮಾಹಿತಿ ಇಲ್ಲ ಸರ್.
ಮಾಹಿತಿ ಇಲ್ಲ. ಮಾಹಿತಿ ಯಾರು ಇಲ್ಲ ಅಂತಲೇ ನಾನು ಸುಮ್ಮನೆ ಹೇಳೋದಿಲ್ಲ. ಯಾರು ನಮ್ಮಲ್ಲಿ ಏನು ಗುರುತಿಸ್ಕೊಂಡು ಆಚೆಗೋಗಿರೋರು ಯಾರು ಇಲ್ಲ, ಎಲ್ಲ ಕುಂಚಿಟಿಗ್ರೆ. ಕೆಲವು ಒತ್ತಡಕ್ಕೂ ಏನು ಬಂದಿರ್ತಾರೆ, ಅದೇನು ತಪ್ಪು ಅಂತಲೂ ನಾನು ಹೇಳಲ್ಲ.
ಅದನ್ನ ಹೇಳ್ರಿ.
ಈಗ ಅನಿವಾರ್ಯ ಕಾರಣಕ್ಕೆ ಕೆಂಪು ನಾವು ಎಲ್ಲೋ ಒಂದ್ ಕಡೆ ಹೋಗ್ತೀವಿ, ಯಾರೋ ಕರೆದಿರ್ತಾರೆ, ಹೋಗಿ ಅಲ್ಲಿ ಕುಳಿತ್ಕೊಂತೀವಿ. ನಮ್ಮನ್ನು ಭಾಳ ಜನ ಕೇಳಿದ್ದಾರೆ, ಯಾಕೆ ನೀವು ಸಪ್ರೇಟ್ ಆಗಿದ್ದೀರಿ ಅಂತ. ನಾವು ಹೊಸದಾಗಿ ಏನು ಸಪ್ರೇಟ್ ಆಗಿಲ್ಲ. ಕರ್ನಾಟಕದಲ್ಲಿ ರಾಜ್ಯ ಮಟ್ಟದಲ್ಲಿ ಫೆಡರೇಷನ್ ಇದೆ, ರಾಜ್ಯ ಮಟ್ಟದಲ್ಲಿ ನಮ್ಮ ಸಂಘದ ಅಸ್ತಿತ್ವ ಇದೆ. ಎಲ್ಲ ಕಡೆ ಕುಂಚಿಟಿಗರು ಅಂತ, ಎಲ್ಲ ಕಡೆ ಕುಂಚಿಟಿಗರು ಅಂತ ನಾವು ಬಿಂಬಿಸ್ತಾರೆ, ಎಲ್ಲರೂ ಕರೀತಾರೆ. ನಾವೆಲ್ಲೂ ಮಿಂಗಲ್ ಆಗಿಲ್ಲ. ಈಗ ಜನರಲ್ ಆಗಿ ಮುಂದುವರೆದ ಒಂದು ಜನರೇಷನ್ನಲ್ಲಿ ಇದೇನು ಅಂತರ್ಜಾತಿ ವಿವಾಹಗಳು ಅವು ಆಗ್ಬೋದು, ಅದಕ್ಕೂ ಇದಕ್ಕೂ ತುಲನೆ ಮಾಡಲ್ಲ ನಾನು. ಅದು ಸಾಮಾನ್ಯವಾದ ಪ್ರಕ್ರಿಯೆ. ಈಗಲೂ ಅದು ನಮ್ಮದೇ ಆದ ಸಂಪ್ರದಾಯಗಳಿದೆ, ನಮ್ಮದೇ ಕಟ್ಟುಪಾಡುಗಳಿದೆ. ಈಗ ನಾವು ಸಾಮಾನ್ಯವಾಗಿ ಪ್ರಸ್ತಾಪ ಹೇಳ್ಬೋದೋ ಬಿಡ್ಬೋದು, ಕೆಲವರು ನಾವ್ಯಾರು ನಾನ್ ವೆಜ್ನ ಬೇರೆಯವ್ರ ಮನೆಗಳಿಗೆ ಊಟ ಮಾಡಲ್ಲ.
ನಮ್ಮಲ್ಲಿ
99% ನಾವು ಯಾರ ಮನೆಗೂ, ನಾನು ಇನ್ಕ್ಲೂಡಿಂಗ್ ನಾನು ಇಷ್ಟೊಂದು ರಾಜಕಾರಣದಾಗ ಪಂಕ್ತಿ ಊಟ ಎಲ್ಲೂ ಮಾಡಲ್ಲ, ಬೀಗ್ರ ಊಟ ಎಲ್ಲೂ ಮಾಡಲ್ಲ. ನಮ್ಮದೇ ಆದೇನು ಕಟ್ಟುಪಾಡುಗಳಿದ್ದಾವೆ. ಹಂಗೆಲ್ಲ ಇರೋದ್ರಿಂದ ನಾವು ಪ್ರತ್ಯೇಕ ಜಾತಿ. ನಮ್ದು ಯಾವುದೋ ಒತ್ತಡಕ್ಕೆ ನಾನು ಜಿಲ್ಲಾ ಪಂಚಾಯತ್ ಮೆಂಬರ್ ಆಗಿದ್ದಾಗ ಒಬ್ರು ಯಾರು ಒಬ್ಬ ಹಿರಿಯ, ನಮ್ಮ ತಾಲ್ಲೂಕಿನ ಹೆಸರು ಹೇಳಲ್ಲ, ಹಿರಿಯ ರಾಜಕಾರಣಿಗಳು ನನಗೆ ನನ್ನ ಯಾರನ್ನೇ ಇಂಟ್ರಡ್ಯೂಸ್ ಮಾಡಿದ್ರು ಇವ್ರು ಕುಂಚಿಟಿಗರು, ಇವ್ರು ಕುಂಚಿಟಿಗರು, ಇವ್ರು ಕುಂಚಿಟಿಗರು ಅಂತ ಪರಿಚಯ ಮಾಡಿಸೋರು. ಅವ್ರಿಗೆ ಆ ಭಾವನೆ ಇತ್ತು, ಇವ್ರು ಕುಂಚಿಟಿಗರು ಸಪ್ರೇಟ್ ಜನಾಂಗದವರು ಅಂತ. ಹಾಗಾಗಿ ನಾವು ಸಪ್ರೇಟು ಅನ್ನೋದಕ್ಕೇನಿಲ್ಲ. ಕೆಲವರಿಗೆ ನಮ್ಮಲ್ಲಿ ಕೆಲವ್ರಿಗೆ ಕೀಳರಿಮೆ ಅದು ಇನ್ನೂ ಅದನ್ನು ಈ ಸಂದರ್ಭದಲ್ಲಿ ಪ್ರಸ್ತಾಪ ಮಾಡ್ತೀನಿ. ಅವರು ನಮ್ಮ ಸ್ನೇಹಿತರು ಕೇಳಿದ್ದಕ್ಕೆ ಕುಂಚಿಟಿಗ ಅನ್ನೋದೇನು ಕೀಳರಿಮೆ ಅನ್ಕೊಂಡು ಭಾವಿಸವ್ರೆ. ನಾವು ಒಕ್ಕಲಿಗರು ಅಂದ್ರೆ ಹಿಂಗೆ ಅನ್ಕೊಂಡು ಹಂಗೆ ಬಳಸ್ರಿ, ಯಾರು ಕೀಳು ಅಲ್ಲ, ಯಾವ ಜಾತಿ ಮೇಲೂ ಅಲ್ಲ, ಅವರವರು ನಾವು ಯಾರನ್ನು ಅಪ್ಲಿಕೇಶನ್ ಹಾಕಿ ಜಾತಿ ಒಳಗೆ ಹುಟ್ಟಿಲ್ಲ. ಅದೇನು ಸೃಷ್ಟಿ, ನಮ್ಮ ತಂದೆ ಯಾವ ಜಾತಿ ಇದ್ರು ಅವ್ರ ಪಿತ್ರಾರ್ಜಿತ ಮೂಲ ಬಂದದ್ದು ಬ್ರಹ್ಮ ಸೃಷ್ಟಿ ಅಂದ್ಬಿಡೋಣ ಅದು ಆಧ್ಯಾತ್ಮಿಕವಾಗಿ. ಹಾಗಾಗಿ ನಾವು ಕುಂಚಿಟಿಗ ಜನಾಂಗದಾಗ ಹುಟ್ಟಿದ್ವಿ, ನಮ್ಮದು ಶ್ರೇಷ್ಠ, ಎಲ್ಲ ಜಾತಿನೂ ಶ್ರೇಷ್ಠನೇ. ಅದರೊಳಗೆ ನಾವು ಒಂದು ಆಚಾರ ವಿಚಾರದಲ್ಲಿ ಸಂಪ್ರದಾಯಬದ್ಧವಾದ ಒಂದು ಪ್ರತ್ಯೇಕ ಜಾತಿ, ಪ್ರತ್ಯೇಕ ಕುಂಚಿಟಿಗ ಹಿಂದೂ ಕುಂಚಿಟಿಗ ಅಂತಲೇ ಬರ್ಸಿ ಅಂತ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ತೀನಿ.
ಮುನ್ನೂ ಸೇರ್ಸ್ಕೊಂಡು ಒಕ್ಕಲಿಗರು ಅಂತ ಅವ್ರು ಹೇಳ್ಕೊಂಡ್ರು.
ಈಗ ನಿಮ್ಮಲ್ಲಿ ಕ್ಯಾಸ್ಟ್ ಇನ್ಕಮ್ ಎಲ್ಲ ಯಾವ್ದು ಬರ್ತಾ ಇದೆ ಸರ್? ಒಕ್ಕಲಿಗ ಅಂತ ಬರ್ತಾ ಇದೆ ಅಥವಾ
ಬರೇ
ಕುಂಚಿಟಿಗ
ಕುಂಚಿಟಿಗ ಅಂತ ಬರ್ತಾ ಇದೆ?
ಕುಂಚಿಟಿಗ ಅಂತಾನೆ ಬರ್ಸ್ಬೇಕು ಅಂತ.
ಕುಂಚಿಟಿಗ
ನಿಮ್ಮಲ್ಲಿ ಇದುವರೆಗೂ ಬರ್ತಾ ಇರೋದು ಯಾವ ಥರ ಬರ್ತಾ ಇದೆ?
ಹೌದು, ಕುಂಚಿಟಿಗ ಅಂತ ಇದೇ ಒಂದು ಸಂಸ್ಥಾನನೇ ಐತೆ.
ಕುಂಚಿಟಿಗ ಅಂತ ಬರ್ತಾ ಇದೆ.
ಇದು ಹಿಂದೆ ಮಹಾರಾಜ ಕಾಲದಿಂದನೂ
ವಸ್ತು ಮಹಾರಾಜರ ಕಾಲದಾಗ ಮಾತಾಡಿ
ಆದೇಶ ಅಲ್ಲಿ
ಮಹಾರಾಜ ಕಾಲದಲ್ಲೇ ಇದು ಸೃಷ್ಟಿಯಾಗಿ ಇದೇನಂದ್ರೆ ಪ್ರಚಾರ ಇಲ್ಲದೆ ಅವ್ರ ಜೊತೆ ಸೇರ್ಕೊಂಡು ನಾವು ಒಕ್ಕಲಿಗರು ನಾವು ಒಕ್ಕಲಿಗರು ಅಷ್ಟೇ.
ಅದೇ ಅದೇ
ಸರ್, ಮೊದಲು ಗೊತ್ತಿಲ್ಲದೆ ವರ್ಷ ಜನ ಒಕ್ಕಲಿಗರ ಕುಂಚಿಟಿಗ ಒಕ್ಕಲಿಗ ಅಂತ ಬರ್ಸಿದ್ದಾರೆ ನೋಡ್ರಿ. ಅವ್ರ ರೆಕಾರ್ಡ್ ನಮ್ಮ ಸೆಕ್ರೆಟರಿದು ಅವ್ರ ತಂದೆದು ಈಗಲೂ ಕುಂಚಿಟಿಗ ಅಂತಲೇ ಇದೆ. ಹಾಗಾಗಿ ಕುಂಚಿಟಿಗ ಅಂತ ಕುಂಚಿಟಿಗ ಒಕ್ಕಲಿಗರು ಕುಂಚಿಟಿಗರು ಅಂತ ಸಬ್ ಕ್ಯಾಸ್ಟು ಅಂದ್ಕೊಂಡು ಹಿಂಗೆ ಬಂದದೆ
ಈಗ ಅವರೆಲ್ಲ ಹೇಳೋರು ಒಕ್ಕಲಿಗರು ಕುಂಚಿಟಿಗರು ಅಂತ ಬರ್ಸ್ಕೊಳ್ರಿ
ಮರಗಡಹಳ್ಳಿ ಒಳಗೆ 90%
ಕುಂಚಿಟಿಗರು ಅಂತ.
ಬರ್ಸ್ಕೊಳ್ರಿ ಅಂತ ಒಕ್ಕಲಿಗರು ಹೇಳೋದು.
ಎಲ್ಲ ಕುಂಚಿಟಿಗ ಅಂತಾನೆ ಹೇಳೋದು. TC
ಇದು ಮುಂದೆ ಈ ಹಿಂದಿನವರು ಯಾರು ಹಿರಿಯರೆಲ್ಲ ಸೇರಿಕೊಂಡು ಇದು OBCಗೆ ಸೇರಿಸುವ ಒಂದು ಜನಾಂಗನ ಅಂತನ್ನೋ ಸರ್ಕಾರದಲ್ಲಿ ಈ ಸುಮಾರು 93ರಿಂದನೂ ಇದು ನಡೀತಾ ಐತೆ. ಇದ್ರ ಮೇಲೆ ಈಗ ಕರ್ನಾಟಕ ಸರ್ಕಾರದಿಂದ ಈಗ ಆದೇಶ ಮಾಡವೆ, ಇವ್ರನ್ನ ಕುಂಚಿಟಿಗ ಸಂಘ OBC ಸೇರಿಸ್ಬೇಕು ಅಂತಂದು ಡೆಲ್ಲಿ ಇದನ್ನು ಅಪ್ರೂವಲ್ ಮಾಡಿ ಕಳಿಸವ್ರೆ ಕಮಿಟಿನಲ್ಲಿ.
ಅಲ್ಲಿಂದ ಅಷ್ಟೇ ಏನೋ ಪ್ರಭಾವಕ್ಕೊಳಗಾಗಿದೆ.
ಇನ್ನು ಸೆಂಟ್ರಲ್ ಗೌರ್ಮೆಂಟ್ನಿಂದ ಆಗ್ಬೇಕಿದು. ನಮ್ಮ ಇದೇ ಒಂದು ಸಂಘ OBC ಆಗ್ಬೇಕು.
OBC
OBCಯಿಂದ ನಮ್ಮ ಜನಾಂಗಕ್ಕೆ ಬೆನಿಫಿಟು, ಎಜುಕೇಷನ್ಗೆ, ಮುಂದೆ ಉದ್ಯೋಗಗಳಿಗೆ ಒಂದು ಅವಕಾಶ ಇದೆ. ಅದಕ್ಕೋಸ್ಕರ ನಾವು ಇದು ಫೈಟ್ ಮಾಡ್ತಾ ಇದ್ದೀವಿ.
ಏನು ಸರ್ಕಾರ ಜಾತಿ ಗಣತಿ ಅಂತೇಳಿ ಮಾಡ್ತಾ ಇದೆ, ಅದರಲ್ಲಿ ನಮ್ಮ ಕುಂಚಿಟಿಗ ಜನಾಂಗ ಏನು 1931ರಿಂದನೇ ಅಂದಿನ ಬ್ರಿಟಿಷರ ಆಳ್ವಿಕೆಯಂತ ಮುಂದೆ ಬ್ರಿಟಿಷರ ಆಳ್ವಿಕೆಯಲ್ಲಿ ಜಾತಿ ಗಣತಿ ಮಾಡಿದಾಗ ಅವತ್ತು ಕುಂಚಿಟ ಜನಾಂಗ 1,03,000 ಜನ ಇದ್ರು ಅಂತೇಳಿ ದಾಖಲೆ ಇದೆ, ಇತಿಹಾಸ ಇದೆ ಕುಂಚಿಟ ಜನಾಂಗಕ್ಕೆ. ಆದ್ರಿಂದ ನಮ್ಮ ಹೋರಾಟ ಶ್ರೀ ಶ್ರೀ ಹನುಮಂತನಾಥ ಸ್ವಾಮೀಜಿಗಳ ನಿರಂತರವಾದ ಪರಿಶ್ರಮದಿಂದ ಇವತ್ತು ಕೇಂದ್ರದಲ್ಲಿ ನಾವೇ ನಮ್ಮ ಮಕ್ಕಳಿಗೆ ಒಂದು ನಮ್ಮ ಕುಂಚಿಟಿ ಜನಾಂಗಕ್ಕೆ OBC ಸಿಗಬೇಕು, ನಮ್ಮ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಓದೋದಕ್ಕೆ ಅನುಕೂಲ ಆಗಬೇಕು ಅನ್ನೋ ದೃಷ್ಟಿ ಇಟ್ಕೊಂಡು ಮಾನ್ಯ ದೇವೇಗೌಡರು, ಕುಮಾರಸ್ವಾಮಿಯವರು ಸಹ ಈ ವಿಚಾರವನ್ನ ಸೆಂಟ್ರಲ್ ಅಲ್ಲಿ ಪ್ರಸ್ತಾಪ ಮಾಡಿ ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಈ ಒಂದು ಜನಾಂಗಕ್ಕೆ ಕೇಂದ್ರ OBC ಇದರಲ್ಲಿ ಸ್ಥಾನ ಸಿಗಬೇಕು ಅಂತೇಳಿ ಮಾನ್ಯ ದೇವೇಗೌಡರು ಸಾಹೇಬರು ಮತ್ತೆ ಕುಮಾರಸ್ವಾಮಿಯವರು ಸಹ ಒತ್ತಡ ಹಾಕಿ ಇವತ್ತು ನಮಗೆ ನ್ಯಾಯ ದೊರಕಿಸುವಂತ ಕೆಲಸಕ್ಕೆ ಮುಂಚೂಣಿಯಲ್ಲಿದ್ದಾರೆ. ನಮ್ಮ ಕುಂಚಿಟಿ ಜನಾಂಗ ನಮ್ಮದೇ ಆದಂತ ಕಟ್ಟುಪಾಡುಗಳಿದೆ. 48 ಕುಲಗಳನ್ನ ನಾವು ಅಂತ ಮಾಡ್ಕೊಂಡಿದ್ದೀವಿ. ನಾವು 48 ಕುಲಲ್ಲಿ ಅದರಲ್ಲಿ ಅಣ್ತಮ್ಮಗಳು ಬರುವಂತವು ಹೆಣ್ಣು ಗಂಡುಗಳು ಮಾಡ್ಕೋಬಾರ್ದು. ಈ ತರ 48 ಕುಲ ಇದೆ. ಅದರಿಂದ ಮಾನ್ಯ ಎಲ್ಲ ನಮ್ಮ ತಾಲೂಕಿನ ಕುಂಚಿಟ ಬಂಧುಗಳಲ್ಲಿ ಎಲ್ಲ ನಮ್ಮ ಅಣ್ಣತಮ್ಮಗಳಲ್ಲಿ ನಾವು ಮನವಿ ಮಾಡ್ಕೊಳ್ಳೋದಂದ್ರೆ, ಏನಿವತ್ತು ರಾಜ್ಯ ಸರ್ಕಾರ ಇವತ್ತು ಸಣ್ಣ ಪುಟ್ಟ ಎಲ್ಲ ಜನಾಂಗ ಜಾತಿಗಳು ಸರ್ವೆ ಮಾಡಿ ಏನೋ ಅವರು ಜನಾಂಗ ಜಾತಿನ ಅವರು ಬರಿಬೇಕು ಅಂತೇಳಿ ಇದು ಮಾಡ್ತಾ ಇದ್ದಾರೆ, ಹೇಳಿಕೆ ಕೊಡ್ತಾ ಇದ್ದಾರಲ್ವಾ. ದಯಮಾಡಿ ತಾವೆಲ್ಲರೂ ಸಹ ನಮ್ಮ ಕುಂಚಿಟಿಗ ಬಂಧುಗಳು, ನಿಮಗೆ ಈ ಯಾವುದೇ ರಾಜಕೀಯವಾಗಿ ಎಲ್ಲೇ ಒತ್ತಡ ಇದ್ರು ನೀವು ಕುಂಚಿಟಿಗರು ಅಂತಾನೆ ನಮೂದಿಸ್ಬೇಕು. ಮಾನ್ಯ ಹನುಮಂತನಾಥ ಸ್ವಾಮೀಜಿಯವರು ಆ ರಾಜ್ಯ ಸರ್ಕಾರ ಒಂದು ಕೋಡ್ ಕೊಟ್ಟಿದೆ, ಆ ಕೋಡನ್ನ ನೀವು ನಮೂದಿಸ್ಬೇಕು.
ಬೋರ್ಡ್ ಹೇಳ್ಬಿಡು.
ರಾಷ್ಟ್ರೀಯತೆ ಭಾರತೀಯ ಅಂತ ಬರ್ಸ್ಬೇಕು, ಧರ್ಮ ಹಿಂದೂ ಅಂತ ಬರ್ಸ್ಬೇಕು, ಜಾತಿ ಒಳಗೆ ಕುಂಚಿಟಿಗ ಅಂತ ಬರ್ಸ್ಬೇಕು. ಬಿಟ್ರೆ ಉಪಜಾತಿ ಏನು ಬರ್ಸ್ಬಾರ್ದು. ಕೋಡ್ ಕೊಟ್ಟಿದ್ದಾರೆ, ಆ ಕೋಡಲ್ಲಿ A/0795 ಅಂತ ಕಡ್ಡಾಯವಾಗಿ ಕೋಡ್ ನಂಬರ್ನ ನಮೂದಿಸ್ಬೇಕು ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಳ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ಯಾವುದೇ ಹಿಂಜರಿಕೆ ಕೊಡದಂಗೆ ಇವತ್ತು ನಮಗೆ ಕೇಂದ್ರದಲ್ಲಿ ಏನು ಒಂದು ನ್ಯಾಯಯುತವಾದ ನಮಗೆ ಒಂದು ಪಡೆಯೋದಕ್ಕೆ ನಮಗೆ ಒಂದು ಒಳ್ಳೆ ಅವಕಾಶ ಇದೆ. ನಮ್ಮ ತಾಲೂಕಿನಲ್ಲಿ ಮಾನ್ಯ ಅಧ್ಯಕ್ಷ ಹೇಳ್ದಂಗೆ 25,000 ಜನ ನಾವು ಏನು ಇದನ್ನು ಸರ್ವೆ ಮಾಡಿಸಿದೀವಿ. ಎಲ್ಲಾ ಹಳ್ಳಿಗಳಲ್ಲೂ ಸರ್ವೆ ಮಾಡಿಸಿದೀವಿ. 25,000 ಜನ ವೋಟರ್ಸ್ ಮತದಾರರಿದ್ದಾರೆ. 35,000 ರಿಂದ 38,000 ಜನ ಎಲ್ಲ ಜನಸಂಖ್ಯೆ ಇದೆ. ಅದರಿಂದ ಹೆಚ್ಚು ಎಲ್ಲರೂ ಪೂರ್ತಿ ಏನು ನಮ್ಮ ಜನಾಂಗದಲ್ಲಿ ಕುಟುಂಬ ಸಮೇತ ತಾವು ಕುಂಚಿಟಿಗ ಅಂತೇಳಿ ಜಾತಿ ಕಾಲಂನಲ್ಲಿ ನಮಿಸ್ಬೇಕು. ಯಾವುದೇ ಉಪಜಾತಿ ಅಂತೇಳಿ ಯಾವುದೂ ನಮಿಸ್ಬಾರ್ದು, ಬರೀ ಕುಂಚಿಟಿಗ ಅಂತ ನಮಿಸ್ಬೇಕು. ಕಾಲಂ ನಂಬರ್ ಕೋಡ್ ಏನ್ ಕೊಟ್ಟಿದ್ದಾರೆ ಆ ಕೋಡ್ ಕಾಲಮ್ ಅಲ್ಲಿ ಏನು ಇವಾಗ ನಾನು ಹೇಳಿದ್ದೀನಿ ಆ ಕೋಡನ್ನ ನಮೂದಿಸ್ಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲ ಕುಂಚಿಟಿಗ ಜನಾಂಗದಲ್ಲಿ ಮನವಿ ಮಾಡಿಕೊಂಡು ನಮ್ಮ ಮಕ್ಕಳಿಗೆ ಕೇಂದ್ರದಲ್ಲಿ ನಮಗೆ OBC ಸ್ಥಾನ ಪಡೆಯೋದಕ್ಕೆ ಇದೊಂದು ಸೂಕ್ತ ಕಾಲ ಅಂತೇಳಿ ತಾವೆಲ್ಲರೂ ಭಾವಿಸಿ ಯಾವುದು ಹಿಂಜರಿಕೆ ಇಲ್ದಂಗೆ, ಯಾವುದು ಮುಲಾಜಿಗೆ, ಯಾರ್ದೋ ಮರ್ಜಿಗೆ ನೀವು ಒಳಗಾಗ್ದಂಗೆ ನಾನು ಕುಂಚಿಟಿಗ ಅಂತ ಹೇಳೋದಕ್ಕೆ ಹೆಮ್ಮೆ ಇದೆ. ಆದ್ರಿಂದ ತಾವೆಲ್ಲರೂ ಆ ಕೆಲಸನ ಮಾಡ್ಲಿ ಅಂತೇಳಿ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೇನೆ.
ಈ ಸರ್ವೆ ಮಾಡ್ತಾರಲ್ಲ ಟೀಚರ್ಸ್, ಅವ್ರು ಯಾರಾದರೂ ಟೀಚರ್ಸ್ ಆಗ್ಬೋದು, ಬೇರೆ ಬೇರೆ ಯಾರೇ ಆಗಿರ್ಬೋದು, ಸರ್ಕಾರ ಯಾರು ನೇಮಿಸಿರ್ತಾರೋ ಅವ್ರು ಆಗಿರ್ಬೋದು. ಒಂದು ದಯಮಾಡಿ ಸೇರಿಸ್ಬಿಡಿ.
ಯಾರಾದರೂ ನಾವು ಕುಂಚಿಟಿಗ ಅಂತ ನಮೂದಿಸಲ್ಲ ಅಂದರೆ ಸಂಘಕ್ಕೆ ಮಾಹಿತಿ ಕೊಟ್ಟರೆ ನಾವೇ ಖುದ್ದಾಗಿ ಯಾರಾದರೂ ಹೋಗಿ ಅವ್ರಿಗೆ ಏನು ಬೇಕೋ ಅದನ್ನ ವ್ಯವಸ್ಥೆ ಮಾಡಿ ನಾವು ಕುಂಚಿಟಿಗ ಅಂತ ಬರೆಸ್ತೀವಿ. ಕೆಲವರು ರಿಜೆಕ್ಟ್ ಮಾಡ್ತಾರೆ, ಹಿಂದೆಲ್ಲ ರಿಜೆಕ್ಟ್ ಮಾಡಿದ್ದಾರೆ, ಹಿಂದೆನೇ ಬರ್ಸಕ್ಕೆ ಹೋಗಿದ್ದಾರೆ, ನಾವು ಬರೆಯಲ್ಲ ಅಂತಲೂ ಹೇಳಿದ್ದಾರೆ, ಉದ್ದಟತನ ತೋರಿಸಿದ್ದಾರೆ. ಅವ್ರಿಗೆ ನಾವೆಲ್ಲ ಅಂಕಿಅಂಶ ಕೊಡ್ತೀವಿ, ನಾವು ಒಬ್ಬರ ಮೇಲಧಿಕಾರಿಗಳು ತಗೊಳ್ತೀವಿ, ನಾವು ಹೋಗಿ ಅವರಿಗೆ ಇದು ಸಪೋರ್ಟ್ ಮಾಡ್ತೀವಿ, ಇದು ಬೆಂಬಲ ಕೊಡ್ತೀವಿ, ಬರೆಸ್ತೀವಿ. ದಯಮಾಡಿ ಯಾರಾದರೂ ಬರೆಯಲ್ಲ ಅಂದರೂ ನಮ್ಮ ಗಮನಕ್ಕೆ ತರ ಕೇಳಿ.